ಅಧ್ಯಾಯ 2, ಶ್ಲೋಕ-20. ನ ಜಾಯತೆ ಮ್ರಿಯತೇ ವಾ ಕದಾಚಿತ್, ನ ಜಾಯತೇ ಮ್ರಿಯತೇ ವಾ ಕದಾಚಿತ್, ನಾಯಂ ಭೂತ್ವಾ ಭವಿತಾ ವಾನ ಭೂಯಃ, ನಾಯಂ ಭೂತ್ವಾ ಭವಿತಾ ವಾನ ಭೂಯಃ. ಅಜೋ ನಿತ್ಯ ಶಾಶ್ವತೋಯಂ ಪುರಾಣಃ. ನಿತ್ಯಃ ಇದೆ, ವಿಸರ್ಗ ಆದ ನಂತರ ಶಾಕ್ಷರ ಬರೋದ್ರಿಂದ ಶಾಕ್ಷರವನ್ನು ಸ್ಟ್ರೆಸ್ ಮಾಡ್ತೀವಿ. ಅಜೋ ನಿತ್ಯ ಶಾಶ್ವತೋಯಂ ಪುರಾಣಃ ನ ಹನ್ಯತೆ ಹನ್ಯಮಾನೇ ಶರೀರೇ, ನ ಹನ್ಯತೆ ಹನ್ಯಮಾನೇ ಶರೀರೇ. ಹೇಳಿಕೊಡುವುದನ್ನು ಅನುಸರಿಸಿ.
ನ ಜಾಯತೆ ಮ್ರಿಯತೇ ವಾ ಕದಾಚಿತ್, ನ ಜಾಯತೇ ಮ್ರಿಯತೇ ವಾ ಕದಾಚಿತ್, ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ, ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಅಜೋ ನಿತ್ಯ ಶಾಶ್ವತೋಯಂ ಪುರಾಣಃ, ಅಜೋ ನಿತ್ಯ ಶಾಶ್ವತೋಯಂ ಪುರಾಣಃ. ನ ಹನ್ಯತೆ ಹನ್ಯಮಾನೇ ಶರೀರೇ, ನ ಹನ್ಯತೆ ಹನ್ಯಮಾನೇ ಶರೀರೇ.
ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ.
ನ ಜಾಯತೆ ಮ್ರಿಯತೇ ವಾ ಕದಾಚಿತ್, ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಅಜೋ ನಿತ್ಯ ಶಾಶ್ವತೋಯಂ ಪುರಾಣಃ, ನ ಹನ್ಯತೆ ಹನ್ಯಮಾನೇ ಶರೀರೇ.
ಶ್ಲೋಕದ ಅರ್ಥವನ್ನು ತಿಳಿಯೋಣ. ಶರೀರಕ್ಕೆ ಇರುವ ಯಾವ ವಿಕಾರಗಳೂ ಆತ್ಮನಿಗೆ ಇಲ್ಲ ಅನ್ನೋದನ್ನ ಈ ಶ್ಲೋಕ ತಿಳಿಸುತ್ತೆ. ಷಡ್ ವಿಕಾರಗಳು ಶರೀರಕ್ಕಿವೆ ಮತ್ತು ಈ ಬದಲಾವಣೆಗಳೇ ಪ್ರತಿ ಶರೀರದ ಎಲ್ಲ ದುಃಖಗಳಿಗೆ ಮೂಲ ಕಾರಣ. ಎಲ್ಲರ ಶರೀರಕ್ಕೂ 6 ಬದಲಾವಣೆಗಳಿವೆ. ಒಂದು ಜಾಯತೆ ಅಂದರೆ ಹುಟ್ಟುತ್ತದೆ. ಎರಡನೇದು ಅಸ್ಥಿ ಅಥವಾ ಅಸ್ತಿತ್ವ ಅಂದರೆ ಇರುತ್ತದೆ. ಮೂರನೇದು ವರ್ಧತೆ ಅಂದರೆ ಬೆಳೆಯುತ್ತದೆ. ನಾಲ್ಕನೇದು ಪರಿಣಮತೆ ಅಂದರೆ ಮಾರ್ಪಡುತ್ತದೆ. ಐದನೇದು ಅಪಕ್ಷೀಯತೆ ಅಂದರೆ ಕ್ಷೀಣಿಸುತ್ತೆ ಅಥವಾ ಸವೆಯುತ್ತದೆ. ಆರನೇದು ವಿನಶ್ಯತಿ, ಹಾಳಾಗುತ್ತದೆ. ಈ 6 ಭಾವ ವಿಕಾರಗಳು ಆತ್ಮನಿಗೆ ಇರೋದಿಲ್ಲ. ಆತ್ಮವು ಇಂತಹ ಪರಿವರ್ತನೆಗಳಿಗೆ ಒಳಪಡೋದಿಲ್ಲ. ಆತ್ಮವು ಹುಟ್ಟೋದಿಲ್ಲ, ಆದರೆ ಅದು ಒಂದು ಐಹಿಕ ದೇಹವನ್ನು ಧರಿಸೋದ್ರಿಂದ ದೇಹವು ಜನ್ಮ ತಾಳತ್ತೆ. ಆತ್ಮವು ಅಲ್ಲಿ ಹುಟ್ಟೋದಿಲ್ಲ, ಸಾಯೋದೂ ಇಲ್ಲ. ಹುಟ್ಟಿದುದೆಲ್ಲ ಸಾಯಲೇಬೇಕು. ಆತ್ಮಕ್ಕೆ ಹುಟ್ಟು ಅನ್ನೋದೇ ಇಲ್ಲ. ಆದ್ರಿಂದ ಅದಕ್ಕೆ ಭೂತ, ವರ್ತಮಾನ ಮತ್ತು ಭವಿಷ್ಯ ಅನ್ನೋದು ಇಲ್ಲ. ಆತ್ಮವು ನಿತ್ಯವಾದದ್ದು, ಶಾಶ್ವತವಾದದ್ದು ಮತ್ತು ಪುರಾತನವಾದದ್ದು. ದೇಹಕ್ಕೆ ಮುಪ್ಪು ಬರುವಂತೆ ಆತ್ಮಕ್ಕೆ ಯಾವಾಗಲೂ ಮುಪ್ಪು ಬರೋದೇ ಇಲ್ಲ. ಆದ್ರಿಂದ ಮುದುಕನಾದ ಮನುಷ್ಯ ತನಗೆ ಬಾಲ್ಯದಲ್ಲಿ ಅಥವಾ ಯೌವನದಲ್ಲಿ ಇದ್ದ ಚೇತನವೇ ಈಗಲೂ ಇದೆ ಅಂತ ಅನುಭವಿಸ್ತಾನೆ. ದೇಹದಲ್ಲಿ ಆಗುವ ಬದಲಾವಣೆಗಳಿಂದ ಆತ್ಮದ ಮೇಲೆ ಯಾವ ಪರಿಣಾಮವೂ ಆಗೋದಿಲ್ಲ. ಒಂದು ಮರದಂತೆ ಅಥವಾ ಯಾವುದೇ ಐಹಿಕ ವಸ್ತುವಿನಂತೆ ಆತ್ಮವು ಕ್ಷೀಣಿಸೋದಿಲ್ಲ. ಆತ್ಮಕ್ಕೆ ಉಪ ಉತ್ಪತ್ತಿಗಳೂ ಇಲ್ಲ. ದೇಹದ ಉಪ ಉತ್ಪತ್ತಿಗಳಾದ ಮಕ್ಕಳು ಪ್ರತ್ಯೇಕವಾದ ಭಿನ್ನವಾದ ಆತ್ಮಗಳೇ. ಶರೀರದ ಕಾರಣದಿಂದಾಗಿ ಅವರು ಒಬ್ಬ ನಿರ್ದಿಷ್ಟ ಮನುಷ್ಯನ ಮಕ್ಕಳಾಗಿ ಕಾಣ್ತಾರೆ. ಆತ್ಮದ ಇರವಿನಿಂದ ದೇಹವು ಬೆಳೆಯುತ್ತೆ. ಆದರೆ ಆತ್ಮಕ್ಕೆ ಶಾಖೆಗಳೂ ಇಲ್ಲ, ಬದಲಾವಣೆಯೂ ಇಲ್ಲ. ಆದ್ರಿಂದ ಆತ್ಮವು ದೇಹಕ್ಕೆ ಒದಗುವ 6 ಬದಲಾವಣೆಗಳಿಂದ ಮುಕ್ತವಾಗಿದೆ.
ನ ಜಾಯತೇ ಮ್ರಿಯತೇ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾನ ಭೂಯಃ. ಅಯಂ ಅಂದರೆ ಈ ಆತ್ಮನು, ಕದಾಚಿತ್ ಯಾವ ಕಾಲದಲ್ಲಿಯೂ ಸಹ ಅಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಲ್ಲಿಯೂ ಸಹ, ನ ಜಾಯತೆ ಅಂದರೆ ಹುಟ್ಟುವುದಿಲ್ಲ, ವಾ ಅಂದರೆ ಮತ್ತು, ನ ಮ್ರಿಯತೆ ಸಾಯುವುದೂ ಇಲ್ಲ. ಈ ಆತ್ಮ ಎಂದಿಗೂ ಹುಟ್ಟುವುದಿಲ್ಲ ಮತ್ತು ಸಾಯುವುದೂ ಇಲ್ಲ. ಹುಟ್ಟುವುದು ಅಂದರೆ ಹಿಂದೆ ಇರಲಿಲ್ಲ, ಈಗ ಇದೆ ಅಂತ ಅರ್ಥ. ಮಗು ಹುಟ್ಟಿದಾಗ ಈ ದೇಹ ಹಿಂದೆ ಇರಲಿಲ್ಲ, ಈಗ ಇದೆ. ಹಾಗೇನೆ ಸಾಯುವುದೂ ಇಲ್ಲ ಅಂದರೆ ದೇಹಕ್ಕೆ ಮರಣ ಇದೆ, ಆದರೆ ಆತ್ಮನಿಗೆ ಅಲ್ಲ. ನಾಯಂ ಭೂತ್ವಾ ಭವಿತಾ ವಾನ ಭೂಯಃ. ಭೂತ್ವಾ ಅಂದರೆ ಹಿಂದೆ ಉತ್ಪನ್ನನಾಗಿ, ಅಂದರೆ ಅಸ್ತಿತ್ವಕ್ಕೆ ಬಂದು, ಭೂಯಃ ಪುನಃ, ನ ಭವಿತಾ ಇಲ್ಲದೇ ಇರುವವನೂ ಅಲ್ಲ. ಈ ಆತ್ಮನು ಮೊದಲು ಇದ್ದವನೆನಿಸಿಕೊಂಡು ಆಮೇಲೆ ಇಲ್ಲದವನೂ ಆಗುವುದಿಲ್ಲ. ಅಜೋ ನಿತ್ಯ ಶಾಶ್ವತೋಯಂ ಪುರಾಣಃ. ಅಜಃ ಅಂದರೆ ಜನ್ಮರಹಿತನು, ಜಹ ಅಂದರೆ ಹುಟ್ಟುವುದು, ಅಜಹ ಅಂದರೆ ಅನ್ಬಾರ್ನ್ ಜನ್ಮರಹಿತ, ನಿತ್ಯ ಅಂದರೆ ಚಿರಂತನ ನಿತ್ಯವಾದ, ಶಾಶ್ವತಃ ಶಾಶ್ವತವಾದ ಅಂದರೆ ಯಾವಾಗಲೂ ಇರುವ, ಎವರ್ ಲಾಸ್ಟಿಂಗ್ ಎಂದೆಂದಿಗೂ ಇರುವವನು, ಪುರಾಣಃ ಅತ್ಯಂತ ಪುರಾತನವಾದುದು, ಬಹಳ ಹಿಂದಿನ ಆದರೂ ಹೊಸದಾಗಿರುವ, ancient but it is ever fresh. ಅತ್ಯಂತ ಪುರಾತನವಾದುದು ಅಂದ ಮಾತ್ರಕ್ಕೆ ಎಷ್ಟೊಂದು ವರ್ಷಗಳಾಗಿವೆ, ಹಳೆಯದಾಗಿದೆ ಅಂತ ಅಲ್ಲ. ಹಳೆಯದಾದರೂ ಹೊಚ್ಚ ಹೊಸತು. ಅದು ಜನ್ಮರಹಿತವಾದದ್ದು, ನಿತ್ಯವಾದದ್ದು, ಶಾಶ್ವತವಾದದ್ದು, ಪುರಾತನವಾದದ್ದು. ಭೌತಿಕ ಶರೀರದಂತೆ ಆತ್ಮನು ಹುಟ್ಟೋದಿಲ್ಲ, ಏಕೆಂದರೆ ಇದು ಎಲ್ಲ ಕಾಲದಲ್ಲೂ ಅಸ್ತಿತ್ವದಲ್ಲಿರುವ ಅನಂತ ಸತ್ಯ. ಹೇಗೆಂದರೆ ಅಲೆಗಳು ಉದ್ಭವಿಸುತ್ತೆ ಮತ್ತು ನಾಶವಾಗತ್ತೆ, ಆದರೆ ಅಲೆಗಳೊಡನೆ ಸಾಗರವು ಉದ್ಭವಿಸುವುದೂ ಇಲ್ಲ, ಅಥವಾ ಅಲೆಗಳು ಅದೃಶ್ಯವಾದಾಗ ಸಾಗರವು ನಾಶವಾಗುವುದೂ ಇಲ್ಲ. ಅದಕ್ಕೆ ಹುಟ್ಟಿಲ್ಲದ್ದರಿಂದ ಸಾವೂ ಇಲ್ಲ. ಆದಿ ಇರುವಂತಹ ವಸ್ತುಗಳಿಗೆ ಮಾತ್ರ ಅಂತ್ಯವೂ ಇದೆ. ನ ಹನ್ಯತೆ ಹನ್ಯಮಾನೇ ಶರೀರೇ. ಶರೀರೇ ಅಂದರೆ ಶರೀರದ, ಹನ್ಯಮಾನೇ ನಾಶವಾದರೂ ಸಹ ಈತನು ನ ಹನ್ಯತೆ ನಾಶವಾಗುವುದಿಲ್ಲ. ಶರೀರವು ನಾಶವಾಗುತ್ತಿದ್ದರೂ ಆತ್ಮನು ನಾಶವಾಗುವುದಿಲ್ಲ. ಆತ್ಮನನ್ನು ಯಾವುದೂ ಮುಟ್ಟಲಾರದು. ಮಾನವನ ನಿಜವಾದ ಚೇತನವಾದ ಆತ್ಮನನ್ನ ಯಾರೂ ನಾಶಪಡಿಸಲಾರರು. ಮಾನವ ಚೇತನ ಮೃತ್ಯುರಹಿತ.
ಆತ್ಮಕ್ಕೆ ಯಾವಾಗಲೂ ಹುಟ್ಟು ಅನ್ನೋದು ಇಲ್ಲ, ಸಾವು ಅನ್ನೋದು ಇಲ್ಲ. ಅದು ಹಿಂದೆ ಹುಟ್ಟಿದ್ದಿಲ್ಲ, ಈಗ ಹುಟ್ಟಿ ಬರೋದಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಅದು ಜನ್ಮರಹಿತವಾದದ್ದು, ನಿತ್ಯವಾದದ್ದು, ಶಾಶ್ವತವಾದದ್ದು, ಪುರಾತನವಾದದ್ದು. ದೇಹ ನಾಶವಾದರೂ ಆತ್ಮ ನಾಶವಾಗುವುದಿಲ್ಲ.